ಜಾರ್ಖಂಡ್ನಲ್ಲಿ ಇಡಿ ಅಧಿಕಾರಿಗಳ ಭರ್ಜರಿ ಬೇಟೆ. ರಾಂಚಿಯಲ್ಲಿ 20 ಕೋಟಿಗೂ ಹೆಚ್ಚು ಹಣವನ್ನ ಸೀಸ್ ಮಾಡಿದ್ದಾರೆ ಇಡಿ ಅಧಿಕಾರಿಗಳು. ರೂಮ್ನಲ್ಲಿಟ್ಟಿದ್ದಂತ ಕಂತೆ ಕಂತೆ ಸೀಸ್ ಮಾಡಿರುವಂಥದ್ದು ಜಾರಿ ನಿರ್ದೇಶನಾಲಯದ ಅಧಿಕಾರಿಗಳು. ಎಲೆಕ್ಷನ್ಗೆ ಹಂಚಲಿಕ್ಕೆ ಸಂಗ್ರಹಿಸಿಟ್ಟಿದ್ದಂತ ಹಣನ ಇದು ಅನ್ನುವಂಥ ಪ್ರಶ್ನೆ ಇದೆ. ಬಂಡಲ್ಗಟ್ಟಲೆ ಹಣ ಕಂಡು ಅಧಿಕಾರಿಗಳೇ ಶಾಕ್ ಆಗಿದ್ದಾರೆ. ನಿಮ್ಗೆ ಆ ದೃಶ್ಯಾವಳಿಗಳು ಕೂಡ ಸಿಕ್ಕಿದಾವೆ, ತೋರಿಸ್ತಾ ಇದ್ವಿ. ಕಂತೆ ಕಂತೆ ಹಣ ಗುಡ್ಡೆ ಹಾಕಿದ್ರು ಅಧಿಕಾರಿಗಳು ಎಣಿಸುವಂತ ನಿಟ್ಟಿನಲ್ಲಿ 20 ಕೋಟಿ ಹಣ ಸಿಕ್ಕಿರುವಂಥದ್ದು. ಸಚಿವ ಆಲಂಗೀರ್ ಆಲಂರ ಆಪ್ತ ಕಾರ್ಯದರ್ಶಿ ಸಂಜೀವ್ ಲಾಲ್ ಮನೆ ಮೇಲೆ ಇಡಿ ಅಧಿಕಾರಿಗಳು ದಾಳಿಯನ್ನ ಮಾಡಿದ್ದಾರೆ. ಈ ಸಂದರ್ಭದಲ್ಲಿ ಸಿಕ್ಕಿರುವಂತ 20 ಕೋಟಿ ಹಣ ಸಚಿವರ ಪಿಎ ಆತ. ಸಚಿವರ ಪಿಎ ಮನೆಯಲ್ಲಿ 20 ಕೋಟಿಗೂ ಹೆಚ್ಚು ಹಣ ಪತ್ತೆಯಾಗಿದೆ. ಕಂತೆ ಕಂತೆ ನೋಟು ಎಣಿಸೋದ್ರೊಳಗೆ ಇಡಿ ಅಧಿಕಾರಿಗಳು ಸುಸ್ತಾಗಿ ಹೋಗ್ಬಿಟ್ಟಿದ್ದಾರೆ. ಎಲ್ಲ 500 ರೂಪಾಯಿ ನೋಟ್ಗಳು ಇದು ಎಲೆಕ್ಷನ್ಗೆ ಹಂಚಲಿಕ್ಕೆ ತಂದಿದ್ದಂಥ ಹಣನ ಅನ್ನುವಂಥದ್ರ ಬಗ್ಗೆನೂ ಕೂಡ ಮಾಹಿತಿಯನ್ನ ಕಲೆಕ್ಟ್ ಮಾಡಲಾಗ್ತಾ ಇದೆ. ಇಡಿ ಅಧಿಕಾರಿಗಳು ಈಗ ಆಲ್ರೆಡಿ ದಾಳಿಯನ್ನ ಮಾಡಿ ಹಣವನ್ನು ಎಣಿಸುವಂಥ ಕೆಲಸ ಆಗ್ತಾ ಇದೆ. ಅದರ ಜೊತೆಗೆ ವಿಚಾರಣೆಯನ್ನ ಕೂಡ ಮಾಡಲಾಗ್ತಾ ಇದೆ. ಯಾವ ಕಾರಣಕ್ಕೋಸ್ಕರ ಇಷ್ಟು ದೊಡ್ಡ ಪ್ರಮಾಣದಲ್ಲಿ ಹಣವನ್ನು ಇಟ್ಕೊಳ್ಳಲಾಗಿತ್ತು, ಎಲ್ಲಿಗೆ ಹಣವನ್ನು ಹಂಚಲಿಕ್ಕೋಸ್ಕರ ತರಲಾಗಿತ್ತಾ ಅಥವಾ ಯಾವ ಕಾರಣ ಅನ್ನುವಂಥದ್ರ ಬಗ್ಗೆ ಇನ್ನಷ್ಟೇ ಗೊತ್ತಾಗಬೇಕಾಗಿದೆ. ಇದ್ರ ಬಗ್ಗೆ ಇನ್ನಷ್ಟು ಮಾಹಿತಿಯನ್ನ ಕೊಡ್ತಾ ಹೋಗ್ತಾರೆ ನಮ್ಮ ಡೆಪ್ಯೂಟಿ ನ್ಯೂಸ್ ಎಡಿಟರ್ ಆಗಿರುವಂತ ರಮೇಶ್ ನಮ್ಮ ಜೊತೆ ದೂರವಾಣಿ ಸಂಪರ್ಕದಲ್ಲಿ ಜಾಯಿನ್ ಆಗ್ತಾರೆ. ರಮೇಶ್, ನೋಡ್ತಾ ಇದ್ವಿ 20 ಕೋಟಿ ಹಣ ಸಿಕ್ಕಿರುವಂಥದ್ದು, ಏನ್ ಅಪ್ಡೇಟ್ ಸಿಗ್ತಾ ಇದೆ ಇದ್ರ ಬಗ್ಗೆ? ನಮ್ಮ ಪ್ರತಿನಿಧಿಯ ಸಂಪರ್ಕ ಸಾಧ್ಯವಾಗ್ತಾ ಇಲ್ಲ, ಮತ್ತೊಮ್ಮೆ ಸಂಪರ್ಕ ಮಾಡುವಂತ ಪ್ರಯತ್ನ ಮಾಡ್ತೀವಿ. ನಿಮಗೆ ತೋರಿಸ್ತಾ ಇದ್ವಿ ದೃಶ್ಯಾವಳಿಗಳಲ್ಲಿ ಬಂಡಲ್ಗಟ್ಟಲೆ ಹಣವನ್ನ ಕಂಡು ಅಧಿಕಾರಿಗಳೇ ಶಾಕ್ ಆಗಿದ್ದಾರೆ. ಎಲೆಕ್ಷನ್ ಟೈಮ್ನಲ್ಲಿ ಆಲ್ರೆಡಿ ನೋಡಿದ್ವಿ ಸಾಕಷ್ಟು ಕಡೆ ಹಣ ಸಿಕ್ಕಿದೆ, ಕರ್ನಾಟಕದಲ್ಲೂ ಕೂಡ ಸಾಕಷ್ಟು ಕಡೆ ಹಣ ಸಿಕ್ಕಿರುವಂಥದ್ರ ಬಗ್ಗೆ ಪ್ರಕರಣಗಳನ್ನ ನಾವು ನೋಡ್ತಾ ಇದ್ವಿ. ಆದ್ರೆ ಒಂದೇ ಕಡೆ ದೊಡ್ಡ ಪ್ರಮಾಣದಲ್ಲಿ ಹಣ ಸಿಕ್ಕಿದೆ, 20 ಕೋಟಿ ಹಣ ಹಾರ್ಡ್ ಕ್ಯಾಶ್ ಸಿಕ್ಕಿದೆ, 500 ರೂಪಾಯಿ ಕಂತೆ ಕಂತೆ ಹಣ ಸಿಕ್ಕಿರುವಂಥದ್ದು. ಮತ್ತಷ್ಟು ಮಾಹಿತಿಯನ್ನು ಕೊಡ್ತಾರೆ ನಮ್ಮ ಡೆಪ್ಯೂಟಿ ನ್ಯೂಸ್ ಎಡಿಟರ್ ಆಗಿರುವಂತಹ ರಮೇಶ್ ನಮ್ಮ ಜೊತೆ ಮತ್ತೊಮ್ಮೆ ಸಂಪರ್ಕದಲ್ಲಿ ಬಂದಿರುವಂಥದ್ದು. ರಮೇಶ್, ಏನು ಅಪ್ಡೇಟ್ ಸಿಗ್ತಾ ಇದೆ ಈ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ?
ಪೃಥ್ವಿ, ಏನು ರಾಂಚಿಲಿ ಇದೇ ಮೇ 13 ಜೂನ್ 11 ಚುನಾವಣೆ ನಡೀತಾ ಇದೆ. ಈ ಎಲೆಕ್ಷನ್ಗೆ ಹಂಚೋಕೆ ಕೂಡಿಟ್ಟಿರ್ತಕ್ಕಂಥ ಹಣ ಎಂಬ ಮಾಹಿತಿ ಬರ್ತಾ ಇದೆ. ಜಾರ್ಖಂಡ್ ಅಲ್ಲಿ ಒಟ್ಟು 6 ಕಡೆ ಇಡಿ ರೈಡ್ ಮಾಡಿದೆ ಬೆಳಬೆಳಗ್ಗೆ. ಸೊ ಅದರಲ್ಲಿ ಇದು ಈಗ ಸಿಕ್ಕಿರೋ ದೃಶ್ಯ ಎಕ್ಸಾಕ್ಟ್ ಎಲ್ಲದು ಅಂತ ಗೊತ್ತಿಲ್ಲ. ನ್ಯೂಸ್ 18ಗೆ ಸಿಕ್ಕಿರೋ ಸ್ವಲ್ಪ ಮಾಹಿತಿ ಪ್ರಕಾರ ಇದು ರಾಂಚಿಯಲ್ಲಿ ಏನೊಬ್ರು PWD minister ಇದ್ರು, ಸಾರಿ ರೂರಲ್ ಡೆವಲಪ್ಮೆಂಟ್ ಮಿನಿಸ್ಟರ್, ಅವರ PA ಏನೋ ಆಲಂ ಅನ್ನೋರ್ ಮನೆಯಲ್ಲಿ ಸಿಕ್ಕಿದೆ ಅಂತ ಹೇಳಲಾಗ್ತದೆ. ಈ ಹಣ 20 ಕೋಟಿಗೂ ಅಧಿಕ ಹಣ ಇದೆ. ಯೂಶಲಿ ನಾವು ದುಡ್ಡನ್ನೆಲ್ಲ ನೋಡ್ತೀವಿ, ಬ್ಯಾಗಲ್ಲಿ ತುಂಬಿಟ್ಟಿರ್ತಾರೆ, ಬೀರುನಲ್ಲಿ ತುಂಬಿಟ್ಟಿರ್ತಾರೆ. ಆದ್ರೆ ಇದನ್ನ ನೋಡಿದ್ರೆ ನೋಡಿ ಒಳ್ಳೆ ಗುಡ್ಡೆ ಗುಡ್ಡೆ ತರ ಹಾಕಿದ್ದಾರೆ ಹಣನ. ನೋಡೋದಕ್ಕೆ ಒಂದು ನೋಡಿ ಯಾವ ಲೆವೆಲ್ಗೆ ಇಟ್ಟಿದ್ದಾರೆ ಹಣ ಅಂದ್ರೆ, ಇನ್ನು 6 ಕಡೆ ಯಾವ್ಯಾವ ರೀತಿ ದುಡ್ಡನ್ನ ಸ್ಟಾಕ್ ಮಾಡಿದ್ರೆ ಅದ್ರದ್ದು ಕೂಡ ವಿಜುವಲ್ ಇಡಿ ಅವರು ರಿಲೀಸ್ ಮಾಡ್ಬೋದು. ಸೊ ಈಗ ಸಿಕ್ಕಿರೋದು ನಿಜವಾಗ್ಲೂ ನೋಡ್ಬೇಕು ಅಂದ್ರೆ ದುಡ್ಡನ್ನ ಈ ರೀತಿ ಕಂತೆ ಕಂತೆ ಹಣ ಯೂಶಲಿ ಮಾಧ್ಯಮಗಳಲ್ಲಿ ಜನ ಕಾಣಿಸೋದೇ ತುಂಬಾ ಅಪರೂಪ ಈ ತರದ್ದು. ಸೊ ಆ ಮಟ್ಟಿಗೆ ಹಣವನ್ನ ಸ್ಟಾಕ್ ಮಾಡಿದ್ದಾರೆ. ಸುಮಾರು 20 ಕೋಟಿಗೂ ಜಾಸ್ತಿ ಹಣ ಅಂತ ಹೇಳಲಾಗ್ತದೆ ಇದನ್ನ. ಸೊ ಇಡೀ ಆಫೀಸರ್ಸ್ ಏನು ಮಷಿನ್ಸ್ ಎಲ್ಲ ತಂದಿದ್ದಾರೆ, ಹಣ ಕೌಂಟ್ ಮಾಡ್ತಿದ್ದಾರೆ. ಸೊ ಇನ್ನು 6 ಕಡೆ ಎಲ್ಲೆಲ್ಲಿ ರೇಡ್ ಆಗಿದೆ, ಸೊ ಅದ್ರದ್ದೆಲ್ಲ ಡೀಟೇಲ್ ಬರಬೇಕು. ಮತ್ತೆ ಯಾರಿಗೆ ಸೇರಿದ್ದು ಆ ಹಣ, ಎಲೆಕ್ಷನ್ಗೆ ನಿಜವಾಗ್ಲೂ ತರಕ್ಕೆ ಎಲೆಕ್ಷನ್ಗೆ ಹಂಚಕ್ಕೆ ತಂದಿದ್ದ ಅಂತಕ್ಕಂಥದ್ದು ಇನ್ನಷ್ಟು ಮಾಹಿತಿ ಬರಬೇಕಾಗಿದೆ ಪೃಥ್ವಿ.
ಓಕೆ, ಧನ್ಯವಾದ ರಮೇಶ್ ನಿಮ್ಮೆಲ್ಲ ಮಾಹಿತಿಗಾಗಿ.